ನಮಸ್ತೆ ಕರುನಾಡಿಗೆ, welcome back to YouTube channel Karunadu Samachara. November 1ರಿಂದ ಪಡಿತರ ಚೀಟಿದಾರರಿಗೆ ಶಾಕ್ ನೀಡಿದೆ ರಾಜ್ಯ ಸರ್ಕಾರ. ಹೌದು, ಅದೇನು ಶಾಕ್ ನೀಡಿದೆ ಎಂದು ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ಕಡಿಮೆ ಬೆಲೆಯಲ್ಲಿ rationcard ಕೊಡುವುದು ಮತ್ತನ್ನು ಆ rationcard ಕೊಡಬೇಕು ಅಂದರೆ ಕಡ್ಡಾಯವಾಗಿ ಪಡಿತರ ಚೀಟಿ ಅಂದರೆ rationcard ಹೊಂದಿರೋದು ಕಡ್ಡಾಯವಾಗಿದೆ. ಮತ್ತು ಈಗ ಯಾರ ಹತ್ರ ಪಡಿತರ ಚೀಟಿದಾರರು ಇದಾವೋ ಅಂತ ಪಡಿತರ ಚೀಟಿದಾರರಿಗೆ ಹೊಸ ಮಾರ್ಗಸೂಚಿಯಾಗಿ ಸರ್ಕಾರ ಹೊಸ ಯೋಜನೆ ಬಿಡುಗಡೆ ಮಾಡಿದೆ. ಪ್ರಸ್ತುತವಾಗಿ ರಾಜ್ಯದಲ್ಲಿ ಅಕ್ಟೋಬರ್ 31ರವರೆಗೆ ಪಡಿತರ ಚೀಟಿದಾರರಿಗೆ ಅಂದರೆ ಎಲ್ಲ ರೇಷನ್ ಕಾರ್ಡ್ದಾರರಿಗೆ ekyc ಪ್ರಕ್ರಿಯೆ ಮಾಡಬೇಕು ಮತ್ತು ekyc ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕು ಎಂದು ರಾಜ್ಯ ಸರ್ಕಾರವು ಈಗಾಗಲೇ ಹೇಳಿಕೊಂಡಿದೆ. ಮತ್ತು ಈಗ ಯಾರು ಈ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಿಲ್ಲ ಅಂತಹ ಪಡಿತರ ಚೀಟಿದಾರರಿಗೆ ಶಾಕ್ ನೀಡಿದ ರಾಜ್ಯ ಸರ್ಕಾರ. ಅಂಥವರಿಗೆ ನವೆಂಬರ್ 1ರಿಂದ ರೇಷನ್ ಸಿಗುವುದಿಲ್ಲ, ಅಂದರೆ ಪಡಿತರ ಸಿಗುವುದಿಲ್ಲ ಎಂದು ಹೇಳಿಕೊಂಡಿದೆ ರಾಜ್ಯ ಸರ್ಕಾರ. ಮತ್ತು ಈಗಾಗಲೇ ಕೆಲವರ ಹೆಸರನ್ನು ರೇಷನ್ ಕಾರ್ಡಿಂದ ತೆಗೆದು ಹಾಕಲಾಗಿದೆ. ಅಂಥವರು ekyc ಇಲ್ಲದ ಪಡಿತರ ಚೀಟಿಗಳು ಈಗಾಗಲೇ ರದ್ದಾಗಲಿವೆ ಎಂದು ಹೇಳಿಕೊಂಡಿದೆ. ಇಲ್ಲಿಗೆ ಈ ವಿಡಿಯೋನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.